ಸುದೀರ್ಘವಾಗಿ ಮೂರನೇ ಗ್ರಾಮ ಸಭೆಯನ್ನು ಇವತ್ತು ನಾನು ಯಶಸ್ವಿಯಾಗಿ ನಡೆಸ್ಕೊ ನಡೆಸ್ತಾ ಇದ್ದೀನಿ ಅಂತ ತಮ್ಮೆಲ್ಲರ ಮುಂದೆ ಇವತ್ತು ನಾನು ಹೇಳೋದಕ್ಕೆ ತುಂಬಾ ಹೆಮ್ಮೆ ಪಡ್ತೀನಿ. ಏನು ಸಾಧನೆ ಮಾಡಿದ್ಯಾ ಅದನ್ನ ನೀವು ಹೇಳ್ಬೇಕು ಅಮ್ಮ ಅಂತ ನಮ್ಮ ಚಾನ್ಪಾಷಣ್ಣ ಆಗ್ಲೇ ಹೇಳಿದ್ದಾರೆ. ಅಣ್ಣ, ನಮ್ಮ ಗ್ರಾಮ ಪಂಚಾಯತಿ ಹನ್ನೊಂದು ಹಳ್ಳಿಗಳಿರುತ್ತೆ. ಹನ್ನೊಂದು ಹಳ್ಳಿಗಳಲ್ಲಿ ಆರು ಹಳ್ಳಿ ನಾವು ಶಿವರಾಮ್ ಕಾರಂತ್ ಬಡಾವಣೆಗೆ ಕೊಟ್ಟಿದ್ದೀವಿ. ಅಳಿದುಳಿದ ಗ್ರಾಮ ಠಾಣಗಳಷ್ಟೇ ಅದರಲ್ಲಿ ಇರೋದು. ಜನಸಂಖ್ಯೆ ಸಹ ಅದೇ ರೀತಿ ಇದೆ. ಇದು ನಾವು ಆ, ನಮ್ಮ ಗ್ರಾಮ ಪಂಚಾಯತಿ ಏನು ಆ, ಎಲ್ಲೋ ಯಾವುದೋ ಜಿಲ್ಲೆನಲ್ಲಿಲ್ಲ. ಇದು ನಮ್ಮ ಗ- ಮ- ಬೆಂಗಳೂರು ನಗರ ಜಿಲ್ಲೆಗೆ ಏನು ಜಿ ಬಿ ಎಗೆ ಅಟ್ಯಾಚ್ ಆಗಿ ನಮಗೆ ಇತ್ತ ಗ್ರಾಮ ಪಂಚಾಯತಿ ಗ್ರಾಮೀಣ ಪ್ರದೇಶದಲ್ಲಿ ನ ಆ್ಯಕ್ಟ್ಗಳು ಅನ್ವಯ ಆಗುತ್ತೆ. ಹಾಗೂ ನಾವಿಲ್ಲಿ ಪ್ರ- ನಡ್ಕೊಳ್ಳೋದು ಏನು ಒಂದು ಅರ್ಬನೈಸೇಷನ್, ಸಿಟಿ ಸಿಟಿಲಿ ಏನು ಸೌಲಭ್ಯ ಬೇಕು, ಏನು ಕೇಳ್ತಾರೆ. ಎಲ್ಲೂ ಅಷ್ಟೇ, ನಮ್ಮ ಯಾವ ಗ್ರಾಮಗಳಲ್ಲೂ ಸಹ ಐವತ್ತು ಎಕರೆ ಜಾಗ ಆ, ಕೃಷಿಗೆ ಅಂತ ಇಲ್ಲ. ಎಲ್ಲನೂ ಸಹ ಬೆಳೆದು ಇವತ್ತು ನಗರವಾಗಿ ನಿಂತಿದೆ. ಈ ನಗರವಾಗಿ ನಿಂತಿರೋದಕ್ಕೆ ನಾವು ಎಲ್ಲಿ ಜನರಿರ್ತಾರೋ ಅಲ್ಲಿ ನಾವು ಆ, ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ನಾವು ಕೊಡಲೇಬೇಕಾಗತ್ತೆ. ಏನು ನೀರಿರ್ಬೋದು, ರಸ್ತೆ ಇರ್ಬೋದು, ಹಾಗೂ ಚರಂಡಿ ವ್ಯವಸ್ಥೆ ಪ್ರತಿಯೊಂದೂ. ನಮಗೆ ತೆರಿಗೆ ತೆರಿಗೆ ಬರೋದು, ತೆರಿಗೆ ವ್ಯಾಪ್ತಿನಲ್ಲಿರೋದು ಕೇವಲ ಹತ್ತು ಪರ್ಸೆಂಟ್ ಆದರೆ ಇನ್ನು ತೊಂಬತ್ತು ಪರ್ಸೆಂಟ್ ನಾವು ತೆರಿಗೆ ವ್ಯಾಪ್ತಿಯಿಂದ ಹೊರಗುಳಿದಿರುವ ಜನರಿಗೆ ನಾವು ಸೇವೆ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ, ಇವತ್ತಿನ ಗ್ರಾಮ ಪಂಚಾಯತಿನಲ್ಲೂ. ಆದರೂ ಸಹ ಕಸ ಎಲ್ಲಿ ನೋಡಿದರೂ ಅಷ್ಟೇ, ಪ್ರತಿಯೊಬ್ಬರು ಪ್ರಶ್ನೆ ಮಾಡೋದು ಏನು? ಗ್ರಾಮ ಪಂಚಾಯತಿ ನಮಗೇನು ಕೊಡ್ತು, ಗ್ರಾಮ ಪಂಚಾಯತಿಯಿಂದ ನಮಗೇನು ಬಂದಿದೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಉದ್ಧಾರ ಆಗ್ತಾರೆ, ಮೆಂಬರ್ಸ್ ದೊಡ್ಡವರಾಗ್ತಾರೆ, ಇದೇ ಮಾತುಗಳನ್ನ ಕೇಳ್ತಾರೆ ಹೊರತು ನಾವು ಗ್ರಾಮ ಪಂಚಾಯತಿಗೆ ಏನ್ ಕೊಟ್ಟು ಅನ್ನೋದು ಬಹಳ ಕಡಿಮೆ ಜನ ಅದನ್ನ ಅರ್ಥ ಮಾಡ್ಕೋತಾರೆ. ನಾವೇನು ಅಪೇಕ್ಷೆ ಪಡ್ತೀವಿ ತಮ್ಮಿಂದ ಅಂದ್ರೆ ಸ್ವಚ್ಛತೆ. ಸ್ವಚ್ಛತೆ ನೀವೆಲ್ಲೂ ರೋಡಿಗೆ ಬಂದು ಕ್ಲೀನ್ ಮಾಡಬೇಕಾಗಿಲ್ಲ. ನಾವು ಅದಕ್ಕೆ ಅಂತಾನೆ ಗಾಡಿಗಳಿದೆ, ನಮ್ಮ ಸ್ವಚ್ಛತಾಗಾರರಿದ್ದಾರೆ, ನಮ್ಮ ಸಿಬ್ಬಂದಿಗಳಿದ್ದಾರೆ. ನೀವು ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛವಾಗಿಟ್ಕೊಳ್ಳೋದು, ನಿಮ್ಮ ಕಸವನ್ನು ವಿಂಗಡಣೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿಗೆ ಅದನ್ನ ವಾಪಸ್ ಕೊಡುವಂಥದ್ದು, ಅಥವಾ ಏನು ಅದನ್ನ ಟೈಮ್ ಟೈಮ್ಗೆ ನೀವು ಏನು ತೆರಿಗೆಯನ್ನು ಕಟ್ಟಬೇಕು ಅದು ಗ್ರಾಮ ಪಂಚಾಯತಿಗೆ ಬಂದು ನಿಮ್ಮ ತೆರಿಗೆಯನ್ನು ನೀವು ಕಟ್ಟುವುದು, ಇದೆಲ್ಲ ಸಹ ಒಬ್ಬ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವ ನಾಗರಿಕನ ಸೌಲಭ್ಯಗಳು. ಮತ್ತು ಮುಂದುವರೆದು ಅನೇಕ ರಾಜಕೀಯ ಆ, ಬದಲಾವಣೆಗಳು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಇಲ್ಲಿ ಇದ್ರು. ನನ್ನ ಮೊದಲನೇ ಬಾ ಗ್ರಾಮ ಸಭೆಯಲ್ಲಿ ನನಗೆ ನಮ್ಮ ಶಾಸಕರಾದ ಅಭಿವೃದ್ಧಿ ಅಧಿಕಾರರು ಹಾಗೂ ನಮ್ಮ ಗುರುಗಳು ಯಾರು ಅಷ್ಟೇ, ಇವತ್ತು ಗುರುಗಳು ಇಲ್ಲದೆ ಏನೂ ಆಗಲ್ಲ. ಪ್ರತಿಯೊಬ್ಬರಿಗೂ ಒಂದು ಗುರು ಇರಬೇಕು, ಆ ಗುರು ಜೊತೆಗೆ ಒಂದು ಗುರಿ ಇರಬೇಕು. ಅಂತ ಗುರಿ ಮತ್ತು ಗುರು ಎರಡೂ ಸಹ ನನಗೆ ಇವತ್ತು ಇದೆ. ಮತ್ತು ಪ್ರತಿಯೊಬ್ಬರು ಮಾರ್ಗದರ್ಶಕರೇ. ಪ್ರತಿಯೊಂದು ಹಂತದಲ್ಲೂ ನನಗೆ ಪ್ರತಿಯೊಂದನ್ನು ತಿಳಿಸಿ ಹೇಳೋದಕ್ಕೆ ಅರ್ಥ ಮಾಡಿದ್ದಾರೆ. ಬಹುಶಃ ನಾ ಜನಗಳನ್ನು ನಾನು ಅತ್ಯಂತ ಆ, ಸಮೀಪವಾಗಿ ನಾನು ರೀಚ್ ಆಗಿದ್ದೀನಿ. ಕೆಲವರಿಗೆ ಕೆಲವರು ವಿರೋಧಿಗಳಿರ್ತದೆ, ಇದು ರಾಜಕೀಯ. ಕೆಲವರಿಗೆ ನನ್ನ ಮಾತಿನ ಶೈಲಿ ಇಷ್ಟ ಆಗದೆ ಇರ್ಬೋದು, ಅಥವಾ ಕೆಲ ಕೆಲವರಿಗೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಏನೋ ಪ್ರಾಬ್ಲಮ್, ಅದು ಇರಬಾರ್ದು ಅಂತ ಇಲ್ಲ, ಅದು ಅವರು ಅಭಿಪ್ರಾಯಗಳು ಇರುತ್ತೆ. ಹಾಗೆಂದ ಮಾತ್ರಕ್ಕೆ ಮಹಿಳಾ ರಾಜಕಾರಣಿಯಾಗಿ ಇವತ್ತಿನ ದಿನವಾಗಿ ಇವತ್ತಿನ ದಿನದಲ್ಲಿ ಸರ್ವೈವ್ ಆಗೋದು ಬಹಳ ಕಷ್ಟ ಇದೆ. ಎಲ್ಲರೂ ಸಹ ಈಗ ಹದಿನೇಳು ಜನ, ಏನಾಯ್ತು ಮೈಕ್ಗೆ? ಮೈಕ್ ಇವತ್ತಿನ ದಿನದಲ್ಲಿ ನಮ್ಗೆ ಎಷ್ಟೇ ರಿಸರ್ವೇಶನ್ಸ್, ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟರು ಮಹಿಳಾ ರಾಜಕಾರಣಿಯಾಗಿ ಇಲ್ಲಿ ರಾಜಕೀಯ ಮಾಡಿಕೊಂಡು ನಾವು ನಮ್ಮ ಹಕ್ಕನ್ನು ಚಲಾಯಿಸ್ಕೊಂಡು ಅಧಿಕಾರಿಗಳೊಟ್ಟಿಗೆ ಮತ್ತೆ ನಮ್ಮ ಸಹ ಸದಸ್ಯರೊಟ್ಟಿಗೆ, ಸಾಮಾನ್ಯ ಜನರೊಟ್ಟಿಗೆ ಮತ್ತೆ ಲೀಡರ್ಸ್ ಒಟ್ಟಿಗೆ ನಾವು ಇದನ್ನ ಎಲ್ಲ ವರ್ಗದವರನ್ನು ನಾವು ಒಂದು ಮೇಂಟೈನ್ ಮಾಡ್ಕೊಂಡು ವಿಶ್ವಾಸಕ್ಕೆ ತಗೊಂಡೋಗೋದು ಬಹಳ ಚಾಲೆಂಜಿಂಗ್ ಆದ ಟಾಸ್ಕ್. ಈಗ ಮಹಿಳೆಯರು ಅಂದ್ರೆ ಕೆಲವರಿಗೆ ಸುಲಭ ಸುಲಭದ ಟಾಸ್ಕ್. ಅವ್ರನ್ನ ಏನ್ ಬೇಕಾದ್ರೂ ಮಾತಾಡ್ಬೋದು, ಅವ್ರನ್ನ ಹೆಂಗ್ ಬೇಕಾದ್ರೂ ಮಾತಾಡ್ಬೋದು. ಅವರ ಆಸೆಗಳನ್ನ ನಾವು ಮುಂದೆ ಇಡಂಗಿಲ್ಲ. ಪುರುಷರಾದ್ರೆ ಅವ್ರ ಆಸೆ ಏನಿದೆ ಅವ್ರು ಹೇಳ್ಬೋದು. ಈಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮಗಿರುವ ಆಸೆ, ನನಗೆ ಬೇಕಾದಷ್ಟು ಜನ ಫಾಲೋವರ್ಸ್ ಇರ್ತಾರೆ. ನಮ್ ಗ್ರಾಮ ಪಂಚಾಯತಿಯಲ್ಲಿ ಹಿಂದುಳಿದ ವರ್ಗದವರು ಮತ್ತೆ ಬಡವರು, ಕಡು ಬಡವರು ಜಾಸ್ತಿ ಜನ ಇದ್ದಾರೆ. ಅವ್ರಿಗೆ ಮನೆ ಇಲ್ಲದೆ ಇರೋರು ಇದ್ದಾರೆ. ಒಂದ್ ಮನೆಯಲ್ಲಿ ನಾಲ್ಕೈದು ಜನ ವಾಸ ಮಾಡ್ತಾ ಇದ್ದಾರೆ. ಅವರು ಕೆಲವರೆಲ್ಲ ಬಾಡಿಗೆ ಕಟ್ಟಕ್ಕಾಗದೇ ಇರುವಂತನೂ ಸ್ಥಿತಿ ಇದೆ. ನನ್ನ ಮೂರು ವರ್ಷದ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಗಳಲ್ಲಿ ಅನೇಕ ಅರ್ಜಿಗಳು ನನಗೆ ನಿವೇಶನವನ್ನು ಕೋರಿ ನಿವೇಶನ ರಹಿತರಿಂದ ನನಗೆ ಅರ್ಜಿ ಬಂದಿದೆ. ನಮಗೆ ನಾವು ಅಧಿಕಾರದಲ್ಲಿರುವಾಗ ನಾವು ಯಾಕೆ ಅವ್ರಿಗೆ ಒಂದು ಸೈಟ್ ಮಾಡ್ಕೊಡೋದಕ್ಕಾಗಲ್ಲ, ನಮ್ಗೆ ಏನು ಪ್ರಾಬ್ಲಮ್ ಇದೆ, ನಮಗೆ ನಾವ್ ಎಲ್ಲಿ ನಾವು ಎಡವಿದ್ದೀವಿ ಅಂತ ಅನೇಕ ಬಾರಿ ನಾನು ಚರ್ಚೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿರುವ ಸರ್ಕಾರಿ ಜಾಗಗಳನ್ನ ಗುರುತಿಸ್ಬಿಟ್ಟು ಅದನ್ನ ನಮ್ಮ ಸನ್ಮಾನ್ಯ ಶಾಸಕರೊಟ್ಟಿಗೆ ನಾನು ಹೇಳ್ದಾಗ, ಅಮ್ಮ ನೀವು ಯಾರಿದ್ದಾರೆ ಎಲ್ಲರ ಹತ್ರ ಅರ್ಜಿ ತಗೊಳ್ಳಿ, ಮುಂದಿನ ದಿನಗಳಲ್ಲಿ ಎಲ್ಲಿ ಎಲ್ಲಿ ಸಾಧ್ಯ ಆಗುತ್ತೋ ಅವರಿಗೆಲ್ಲ ಆದ್ಯತೆ ಮೇಲೆ ಅವರ ಅರ್ಹತೆ ಮೇಲೆ ನಾವು ಅವರಿಗೆ ನಿವೇಶನವನ್ನ ಕೊಡೋಣ ಅಂತ ಒಂದು ಮಾತನ್ನು ಸಹ ನನಗೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅಂತ ಅವಕಾಶಗಳು ಬಂದಾಗ ಯಾರು ನಿವೇಶನ ರಹಿತರು, ಯಾರು ಬಡವರಿದ್ದೀರಾ, ಯಾರು ಯಾರು ನಿರ್ಗತಿಕರಿದ್ದಾರ ಅಂತವರನ್ನ ಆದ್ಯತೆ ಮೇಲೆ ಸರ್ಕಾರದ ಎಲ್ಲ ನಿಯಮಗಳನ್ನು ಪಾಲಿಸಿಕೊಂಡು ಅದನ್ನ ಕಾರ್ಯರೂಪಕ್ಕೆ ತರುವಂತ ಕೆಲಸವನ್ನು ನಾನು ಮಾಡ್ತೀನಿ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಎನ್ ಎಷ್ಟು ದಿವಸ ಆದ್ರೂ ಒಂದ್ ದಿವಸ ಅಧಿಕಾರದಿಂದ ಇಳಿಲೇಬೇಕು. ಹಾಗಂತ ಅಧಿಕಾರದಿಂದ ಹೊರಗುಳಿತಿದ್ದೀವಿ ಅಂದಾಗ ಮಾತ್ರಕ್ಕೆ ನಾವು ರಾಜಕೀಯದಿಂದ ನಿವೃತ್ತಿ ನಿವೃತ್ತಿ ಹೊಂದುತ್ತಾ ಇದ್ದೀನಿ ಅಥವಾ ಸಾರ್ವಜನಿಕ ಬದುಕಿನಿಂದ ನಾನು ಹಿಂದೆ ಉಳಿತಾ ಇದ್ದೀನಿ ಅಂತ ಅಲ್ಲ. ಪ್ರತಿಯೊಂದು ನಿಮ್ಮ ಜೊತೆಯಲ್ಲಿ ನಾನು ದಿನಾಲೂ ಸಹ ಕೆಲಸ ಮಾಡ್ತೀನಿ. ನನ್ನ ಸಾಧ್ಯ ಆದಷ್ಟು ತಮಗೆ ಸೇವೆಯನ್ನು ಕೊಡುವಂತ ಒಂದು ಅವಕಾಶನ ಆ ದೇವರು ಭಗವಂತ ಕೊಡ್ಲಿ. ನಾನು ಪ್ರತಿದಿನನೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ನಾನು ಈ ಮೂಲಕ ಈ ಗ್ರಾಮ ಸಭೆಯಲ್ಲಿ ತಮ್ಗೆಲ್ಲರಿಗೂ ವಿಶ್ವಾಸವನ್ನಿಟ್ಟು ಪ್ರಮಾಣ ಮಾಡ್ತಾ ಇದ್ದೀನಿ. ಮತ್ತು ಬಂಧುಗಳೇ, ಕೊನೆಯದಾಗಿ ನನಗೆ ಒಂದು ವಿಚಾರವನ್ನು ನಿಮಗೆ ಹೇಳಲೇಬೇಕು. ಈ ಜಾಗದಲ್ಲಿ ನನಗೆ ಯಾರು ಶತ್ರುಗಳಿಲ್ಲ. ನೋವು ಕೊಟ್ಟವರೇ ನನ್ನ ಮಾರ್ಗದರ್ಶಕರು, ನಂಬಿಸಿ ಮೋಸ ಮಾಡಿದವರೇ ನನ್ನ ಗುರುಗಳು, ಕಷ್ಟ ಕೊಟ್ಟವರೇ ನನ್ನ ಹಿತೈಷಿಗಳು, ಕಾಲೆಳೆದವರೇ ನನ್ನ ಶಕ್ತಿದಾತರು, ತಿರಸ್ಕಾರ ಮಾಡಿದವರೇ ಪುರಸ್ಕೃತರು, ಹಂಗಿಸಿ ನಿಂದಿಸಿದವರೇ ನನಗೆ ಬದುಕಲಿತ್ತವರು, ದೂರ ದೂರ ತಳ್ಳಿದವರೇ ನನಗೆ ಬಂಧುಗಳು, ಎಲ್ಲಕ್ಕೆ ಮಿಗಿಲಾಗಿ ಪ್ರೀತಿ ಕೊಟ್ಟವರೇ ನನ್ನ ದೇವರುಗಳು. ಹಾಗಾಗಿ ಎಲ್ಲ ದೇವರುಗಳಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಇಟ್ಟ ದಯವಿಟ್ಟು ಸ್ವಲ್ಪ ಭಾವುಕರಾಗ್ಬಿಡ್ತೀನಿ. ಯಾಕಂದ್ರೆ ಪ್ರೀತಿ ಕೊಟ್ಟ ಜನಗಳಿಗೆ ಅಂದ್ರೆ ನಮಗೂ ಸಹ ಬಹಳಷ್ಟು ಪ್ರೀತಿ ಇದೆ.
ಓಪನ್ ಮಾಡ್ಕೊಳ್ಳೋಣ. ಏನೋ ಚೆನ್ನಾಗಿ ಕೇಳಿದೆ.
ಬಹಳಷ್ಟು ಮಾಧ್ಯಮ ಮಿತ್ರರಿದ್ದೀರಿ, ತಾವುಗಳು ನನ್ನ ಬಗ್ಗೆ ಬರೀತೀರಿ. ತಮಗೆ ಯಾರು ಎಲ್ಲಿ ಸತ್ಯವನ್ನು ಹೇಳ್ತಾರೋ ಯಾವತ್ತೂ ತಾವು ನಾನು ಹೇಳೋದನ್ನ ಬರೆಯಲ್ಲ. ಬರ್ದಿದ್ದೀರಿ, ಕೆಲವರು ಬರ್ದಿದ್ದೀರಿ, ತಮಗೂ ಸಹ ಧನ್ಯವಾದಗಳು. ನಾ ಯಾವತ್ತೂ ಸಹ ಸಾರ್ವಜನಿಕ ಜೀವನದಲ್ಲಿ ಇನ್ನೂ ಅನೇಕ ಕೆಲಸಗಳನ್ನು ಮಾರ್ ಮಾಡ್ಬೇಕು ಅನ್ನೋ ಗುರುಗಳ ಗುರಿಗಳನ್ನು ಇಟ್ಕೊಂಡಿರುವ ನಾವು ಎಲ್ಲೂ ಸಹ ತಪ್ಪು ಮಾಡೋದಕ್ಕೆ ಇಷ್ಟಪಡಲ್ಲ. ಒಂದ್ ವೇಳೆ ಹಾಗೇನಾದರೂ ಆಗಿದ್ರಲ್ಲಿ ಅದನ್ನ ತಾವು ತಿಳಿಸಿದಿರಿ, ತಿದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು ಅತ್ಯಂತ ಎಚ್ಚರದಿಂದ ನನ್ನ ಕೆಲಸಗಳನ್ನ ಮಾಡ್ತೀನಿ ಅಂತ ಮಾಧ್ಯಮ ಮಿತ್ರರಿಗೂ ಸಹ ನಾನು ಇವತ್ತಿನ ದಿವಸ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ನನ್ನ ಅಭಿಮಾನಿಗಳೇ, ನನ್ನ ಬಂಧುಗಳೇ, ನನ್ನ ಜೊತೆಲಿದ್ದವರು ಎಲ್ಲರಿಗೂ ಸಹ ನನ್ನ ಎರಡೂವರೆ ವರ್ಷದ ದೀರ್ಘ ಈಗ ಸುಮಾರು ದಿವಸಗಳಾಗಿತ್ತು ಈ ಎರಡೂವರೆ ದಿವ್ ವರ್ಷ ಅವಧಿ ಪೂರೈಸಿದ ಅಂತ ಒಬ್ಬ ಅಧ್ಯಕ್ಷರುಗಳು. ಅಂತಹ ಅವಧಿಯನ್ನು ನಾನು ಪೂರ್ಣಗೊಳಿಸೋದಕ್ಕೆ ಸಹಕಾರ ಕೊಟ್ಟ ನನ್ನ ಎಲ್ಲ ಸದಸ್ಯರುಗಳಿಗೆ ನಾನು ಕೃತಜ್ಞತೆಗಳನ್ನ ಹೇಳೋದಕ್ಕೆ ಬಯಸ್ತೀನಿ. ನನಗೆ ಈ ಸಂದರ್ಭದಲ್ಲಿ ಅಧಿಕಾರ ನಡೆಸಿ ನನ್ನತನವನ್ನು ನಾನು ಎಕ್ಸ್ಪೋಸ್ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಂಥ ಅಧಿಕಾರಿಗಳಿಗೂ ಸಹ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಹಿಂದೆ ಇದ್ದ ರಾಜಶಂಕರ್ ಸಾಹೇಬ್ರನ್ನ ನಾನು ಇವತ್ತು ನೆನಿತೀನಿ. ಅವರು ಸಹ ಪ್ರತಿಯೊಂದಕ್ಕೂ ನನಗೆ ಅವಕಾಶ ಕೊಟ್ಟಿದ್ರು. ನಾನು ಏನೇ ಕೆಲಸ ಮಾಡಬೇಕು ಅಂದ್ರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನನಗೆ ನನ್ನ ಒಂದು ಏನು ಏನು ಕೆಲಸ ಮಾಡಬೇಕು ಅನ್ನೋದನ್ನ ಮಾಡಿ ಮೇಡಮ್ ಅಂತ ನನಗೆ ಅವಕಾಶ ಕೊಟ್ಟಿದ್ರು. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ. ಹಾಗೂ ಮುಂದೆ ಈಗಿರುವಂತಹ ಪದ್ಮನಾಭ ಸರ್ಗೂ ಅಷ್ಟೇ, ಅವರು ಸಹ ಅನೇಕ ಸಾರಿ ನಾನು ತಪ್ಪಿರುವಾಗ ಮೇಡಮ್ ನೀವು ಇಲ್ಲಿ ತಪ್ಪಿದ್ದೀರಾ ಸರಿ ಮಾಡ್ಕೊಂಡಿ ಅಂತ ನನಗೆ ವಿಶ್ವಾಸ ಮತ್ತು ಮಾರ್ಗದರ್ಶನ ಎರಡೂ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಸರ್ ಇನ್ನು ಮುಂದೆನೂ ಸಹ ನಮ್ಮ ಜನಗಳಿಗೆ ಕೆಲಸ ಮಾಡೋಕೆ ನಾನು ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮ್ ಜೊತೆ ಇರ್ತೀನಿ ಅಂತ ನಾನು ಇವತ್ತು ತಮಗೂ ಸಹ ಹೇಳ್ತೀನಿ. ನನ್ನ ಪ್ರೀತಿಯ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು. ಕಡೆಯದಾಗಿ ನನ್ನ ಕುಟುಂಬದವರು ಪ್ರತಿ ಹೆಜ್ಜೆಯಲ್ಲೂ ನನ್ನ ಜೊತೆ ನಿಂತು ಪ್ರತಿ ದಿನವೂ ನನ್ನ ಜೊತೆ ಇರ್ತಾರೆ. ನಾನೇನಾದ್ರೂ ಮಾಡ್ಬೇಕು ಅಂದ್ರೆ ಅವರು ಹೆದರ್ಕೋಬೇಡ, ಏನಾದ್ರೂ ಆಗ್ಲಿ ಫೇಸ್ ಮಾಡು, ನಾನು ಇರ್ತೀನಿ ಅಂತ ನನಗೆ ಶಕ್ತಿ ಕೊಡ್ತಾರೆ. ನನ್ನ ಅಕ್ಕ, ತಂಗಿ, ಅಣ್ಣ, ತಮ್ಮ, ಈ ಸಂದರ್ಭದಲ್ಲಿ ನನ್ನ ತಂದೆ ಅವ್ರಿಗೊಂದು ಛಲ, ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಬೇಕು ಅಂತ. ಅವರ ಛಲವನ್ನು ನಾನು ಅವ್ರ ಮಗಳಾಗಿ ಇವತ್ತಿನ ದಿವಸ ನಮ್ಮ ತಂದೆ ತಾಯಿಯ ಆಸೆಯನ್ನು ಪೂರೈಸಿದ್ದೀನಿ ಅಂತ ನಾನು ನಮ್ಮ ತಾಯಿಗೂ ಸಹ ಇಲ್ಲಿಂದನೇ ಅವ್ರಿಗೆ ತಿಳಿಸ್ತೀನಿ. ಹಾಗೂ ಎಲ್ಲರೂ ಸಹ ನನ್ನ ಕುಟುಂಬ, ನನ್ನ ಚಿಕ್ಕಪ್ಪ ಇರ್ಬೋದು, ನನ್ನ ಮೈದಂದ್ರು ಇರ್ಬೋದು, ನನ್ನ ಪತಿಯವ್ರು ಇರ್ಬೋದು, ಎಲ್ಲರಿಗೂ ಸಹ ನಾನು ಕೃತಜ್ಞತೆಗಳನ್ನ ಅರ್ಪಿಸಿ ಅಧ್ಯಕ್ಷರ ಭಾಷಣವನ್ನು ನಾನಿವತ್ತು ಮುಗಿಸ್ತಾ ಇದ್ದೀನಿ. Thank you.